ಕೇಂದ್ರ ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವ ಅಶ್ವಿನಿ ವೈಷ್ಣವ್ ದೆಹಲಿಯಲ್ಲಿಂದು ಎಐ ನಿಧಿ ಮತ್ತು ಎಐ ಕಂಪ್ಯೂಟ್ ಪೋರ್ಟಲ್ಗೆ ಚಾಲನೆ ನೀಡಿದರು. ಸಮಾರಂಭ ಉದ್ದೇಶಿಸಿ ಭಾರತದ ಕೃತಕ ಬುದ್ಧಿಮತ್ತೆ ಮಿಷನ್ ಅಡಿಯಲ್ಲಿ ಹೊಸ ವ್ಯವಸ್ಥೆಗಳನ್ನು ಆರಂಭಿಸುತ್ತಿರುವುದು ಹೆಚ್ಚಿನ ಸಾಧನೆಗೆ ಪೂರಕವಾಗಲಿದೆ. ಈ ಕ್ಷೇತ್ರದಲ್ಲಿ ಸಂಶೋಧನೆ ಮತ್ತು ಆವಿಷ್ಕಾರಗಳಿಗೆ ಉತ್ತೇಜನ ನೀಡಲಿದೆ ಎಂದು ಹೇಳಿದರು. ಒಂದು ವರ್ಷದ ಹಿಂದೆ ಕೃತಕ ಬುದ್ಧಿಮತ್ತೆ ಮಿಷನ್ಗೆ ಅನುಮೋದನೆ ನೀಡಲಾಗಿತ್ತು.
Really think that's the top 5 technology nations.
ವರ್ಷದೊಳಗೆ 14,000 ಜಿಪಿಯುಗಳಿಗೆ ಸಂಪೂರ್ಣವಾಗಿ ಸಾಮಾನ್ಯ computing ವ್ಯವಸ್ಥೆ ನಿರ್ಮಿಸಿರುವುದು ಮಹತ್ತರ ಸಾಧನೆಯಾಗಿದೆ.
These 5 years are going to be really important.
ಹೊಸ ಸೌಲಭ್ಯಗಳಿಂದ ದೇಶದ ನವೋದ್ಯಮಗಳು, ಕಂಪನಿಗಳು ಮತ್ತು ಸಂಶೋಧಕರಿಗೆ ಹೆಚ್ಚಿನ ಅವಕಾಶ ಲಭ್ಯವಾಗಲಿದೆ.
Historic third term was
ಈ ವಲಯದಲ್ಲಿ ದೇಶದ ಸಾಧನೆ ಇದೀಗ ಆರಂಭವಾಗಿದೆ ಎಂದು ತಿಳಿಸಿದರು.
5 nations on semiconductors, on AI, on telecom technologies, and on a variety of deep tech technologies where we are today making the major advances. And this is the result of the last 10 years.